ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನ ಕೋರುತ್ತಾ, ಈ ದಿನ ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದಲ್ಲಿನ 32ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಯದೃಚ್ಛಯಾ ಚೋಪಪನ್ನಂ ಸ್ವರ್ಗದ್ವಾರಮಪಾವೃತಂ ಸುಖಿನಃ ಕ್ಷತ್ರಿಯಾಃ ಪಾರ್ಥ ಲಭಂತೆ ಯುದ್ಧಮೀದೃಶಂ. ಅರ್ಜುನ, ತಾನಾಗಿ ಬಂದಿರುವ ತೆರೆದ ಸ್ವರ್ಗದ ಬಾಗಿಲಿನಂತೆ ಇರುವ ಇಂತಹ ಯುದ್ಧವನ್ನು ಅದೃಷ್ಟಶಾಲಿಗಳಾದ ಕ್ಷತ್ರಿಯರು ಮಾತ್ರ ಪಡೆಯುತ್ತಾರೆ ಎಂಬ ಅಂಶವನ್ನ ಇಲ್ಲಿ ಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಇದ್ದಾನೆ. ಯಾವಾಗ ಅರ್ಜುನ ಬಂದಿರುವಂತಹ ಎದುರಿಗೆ ಇರುವಂತಹ ಯುದ್ಧವನ್ನ ಮಾಡುವುದಿಲ್ಲ ಎಂದು ಕೈಚೆಲ್ಲಿ ಕುಳಿತು ಬಿಟ್ನೋ, ಅವನಿಗೆ ಕೃಷ್ಣ ಬೋಧಿಸ್ತಾ ಇದ್ದಾನೆ, ನೀನು ಯಾಕಾಗಿ ಯುದ್ಧ ಮಾಡಬೇಕು ಅಂತ ಹೇಳಿ. ಇಲ್ಲಿ ಬಳಸಿರುವಂತಹ ಕ್ಷತ್ರಿಯರು ಎಂಬ ಪದ ಒಂದು ಜಾತಿ ಸೂಚಕ ಪದವಲ್ಲ. ಇಲ್ಲಿ ವ್ಯಕ್ತಿಯೊಳಗಡೆ ಇರುವಂತಹ ಒಂದು ಮಾನಸಿಕ ಅವಸ್ಥೆಯನ್ನ ಅದು ಸೂಚಿಸ್ತಾ ಇದೆ. ಯಾರು ಬಲಹೀನರನ್ನು ಮತ್ತು ಬಡವರನ್ನು ಮತ್ತು ಅದೇ ರೀತಿ ಹೊರಗಿನ ದಾಳಿಯಿಂದ ತಮ್ಮ ರಾಷ್ಟ್ರವನ್ನು ಕಾಪಾಡುವುದಕ್ಕೋಸ್ಕರ, ರಕ್ಷಿಸುವುದಕ್ಕೋಸ್ಕರ ಉತ್ಸಾಹಿಗಳಾಗಿರುತ್ತಾರೋ, ಉತ್ಸುಕತೆಯಿಂದ ಸದಾ ಸನ್ನದ್ಧರಾಗಿರುತ್ತಾರೋ ಅಂತಹವರನ್ನು ನಾವು ಕ್ಷತ್ರಿಯರು ಎಂದು ಹೇಳುತ್ತೇವೆ. ನಮ್ಮ ಒಂದು ಧರ್ಮದ ಪ್ರಕಾರ ಅಂತಹ ಮುಖಂಡರು ತಾವಾಗಿಯೇ ಪೀಡಕರು ಅಥವಾ ದಾಳಿಕೋರರು ಆಗಿರಬಾರ್ದು. ಅಂಥವರನ್ನ ನಾವು ಕ್ಷತ್ರಿಯರು ಅಂತ ಹೇಳ್ತೇವೆ. ಯಾವಾಗ ಜನರ ರಕ್ಷಣೆಯನ್ನ ಮತ್ತು ರಾಷ್ಟ್ರದ ರಕ್ಷಣೆಯನ್ನ ಮಾಡ್ತಾರೋ ಅವರು ಕ್ಷತ್ರಿಯರು.
ಹಾಗಂತ ಹೇಳಿ ಅವರು ಪೀಡಕರಾಗಿರ್ಬಾರ್ದು, ಮತ್ತೊಂದು ರಾಷ್ಟ್ರಗಳಿಗೂ ಕೂಡ ದಾಳಿಕೋರರಾಗಿರ್ಬಾರ್ದು, ಮತ್ತೊಬ್ಬರಿಗೂ ಕೂಡ ಮತ್ತೊಂದು ರಾಷ್ಟ್ರಕ್ಕೆ ಕೂಡ ಅನ್ಯಾಯವನ್ನ ಮಾಡಬಾರ್ದು. ಅಂತಹವರು ಕ್ಷತ್ರಿಯರು. ಹೀಗೆ ಧರ್ಮದ ಪರವಾಗಿ ಪರಿಶ್ರಮಶೀಲತೆಯಿಂದ ಯುದ್ಧ ಮಾಡುವಂತಹ ರಕ್ಷಾ ನಾಯಕರಿಗೆ ಅಂತಹ ಯುದ್ಧ ಕ್ಷೇತ್ರಗಳು ಒಂದ್ ರೀತಿ ಸ್ವರ್ಗದ ಬಾಗಿಲನ್ನ ತೆರೆದಂತೆ. ಅದನ್ನ ಹೇಳ್ತಿರುವಂಥದ್ದು ಸಾಕ್ಷಾತ್ ಭಗವಂತನಾದ ಶ್ರೀಕೃಷ್ಣ. ಅಂತಹ ಯುದ್ಧ ಕ್ಷೇತ್ರಗಳಾಗಿರುವಂತಹ ಧರ್ಮ ಯುದ್ಧಗಳನ್ನ ಎಷ್ಟೋ ಕ್ಷತ್ರಿಯರು ಹುಡುಕ್ತಾ ಇರ್ತಾರೆ. ಆದ್ರೆ ಅದು ಅರ್ಜುನನಿಗೆ ತಾನಾಗಿಯೇ ಎದುರಿಗೆ ಬಂದು ನಿಂತಿದೆ. ಅಂತಹ ಯುದ್ಧವನ್ನ ಯಾವುದೇ ಕ್ಷತ್ರಿಯರು ಕೂಡ ಯಾವಾಗ್ಲೂ ಯುದ್ಧವನ್ನ ಕಾಲ್ ಕೆರೆದ್ಕೊಂಡು ಹೋಗಲ್ಲ. ಪಾಂಡವರು ಕೂಡ ತಾವಾಗಿಯೇ ಯುದ್ಧ ಮಾಡಬೇಕು ಅಂತ ಹೇಳಿ ಕಾಲ್ ಕೆರೆದು ಹೋಗಿ ನಿಂತವರಲ್ಲ. ಆದ್ರೆ ಹೆಜ್ಜೆ ಹೆಜ್ಜೆಗೆ ಪ್ರತಿಯೊಂದು ಕ್ಷಣಕ್ಕೆ ಕೌರವರು ಪಾಂಡವರಿಗೆ ಅನ್ಯಾಯವನ್ನ ಮಾಡ್ಕೊಂಡೇ ಬಂದ್ರು. ಅನ್ಯಾಯದ ಸ್ಥಿತಿಯಲ್ಲಿಯೇ ಪಾಂಡವರನ್ನ ಎಡೆ ಮಾಡಿಬಿಟ್ರು ಈ ಕೌರವರು. ರಾಜ್ಯಗಳನ್ನ ಬೇಡಿ ಪಡೆಯಬೇಡಿ, ಅದನ್ನ ಕಾದು ಪಡೆಯಿರಿ, ಅದನ್ನ ಯುದ್ಧ ಮಾಡಿ ಪಡೆಯಿರಿ ಅಂತ ಹೇಳ್ದವನೇ ದುರ್ಯೋಧನ. ಬೇಡೋದಲ್ಲಪ್ಪ ನಿಮ್ ಕ್ಷತ್ರಿಯರ ಧರ್ಮ, ನನ್ನ ಜೊತೆಗೆ ಯುದ್ಧ ಮಾಡಿ ಗೆಲ್ಲಿ ಅಂತ ಹೇಳಿ ದುರ್ಯೋಧನ ಹೇಳ್ದ. ಹಾಗಿದ್ಮೇಲೆ ಪಾಂಡವರು ಯುದ್ಧ ಮಾಡ್ಬೇಕು ತಾನೆ. ಯಾವಾಗ ದುರ್ಯೋಧನನ ಸವಾಲನ್ನ ಅರ್ಜುನ ಅಲ್ಲಗಳೆದನೋ ಆಗ ಅರ್ಜುನ ತಪ್ಪು ಮಾಡ್ತಾ ಇದ್ದಾನೆ. ಮುಂಚೆ ಯುದ್ಧವನ್ನೇ ಮಾಡುವುದು ಪಾಪ ಅಂತ ಹೇಳಿ ಭಾವಿಸಿದ್ದ ಈ ಅರ್ಜುನ. ಆದ್ರೆ ಈಗ ಅಧರ್ಮಕ್ಕೆ ಬೆಂಬಲಿಗರಾಗಿ ಯಾರು ನಿಂತಿದ್ದಾರೋ ಅವ್ರು ಯಾರೇ ಆಗಿರ್ಲಿ ಅವರನ್ನ ನಿರ್ದಾಕ್ಷಿಣ್ಯದಿಂದ ಕಿತ್ತು ಹಾಕಿ ಸಮಾಜಕ್ಕೆ ಒಳಿತನ್ನ ಮಾಡಬೇಕು. ಆದ್ರೆ ಅರ್ಜುನ, ನೀನು ಧರ್ಮಕ್ಕಾಗಿ ಯುದ್ಧ ಮಾಡಬೇಕು, ದುರ್ಯೋಧನ ರಾಜ್ಯವನ್ನ ಯುದ್ಧ ಮಾಡಿ ಪಡ್ಕೋ ಅಂತ ಹೇಳಿದ್ರು ಕೂಡ ನೀನು ಯುದ್ಧ ಮಾಡಲ್ಲ ಅಂತ ಹೇಳ್ತಿದ್ಯಲ್ಲ. ಹಾಗಾಗಿ ಯುದ್ಧ ಅನ್ನೋದಿದೆಯಲ್ಲ, ಧರ್ಮ ಯುದ್ಧ ಅನ್ನೋದಿದೆಯಲ್ಲ, ಅದು ತೆರೆದ ಸ್ವರ್ಗದ ಬಾಗಿಲಿನಂತೆ. ಆದ್ರೆ ಇನ್ನೊಂದು ಗಮನಿಸ್ಕೋ ಅರ್ಜುನ, ಯುದ್ಧವೆಲ್ಲವೂ ಕೂಡ ಧರ್ಮ ಯುದ್ಧ ಅಲ್ಲ. ಹಲವಾರು ಯುದ್ಧಗಳನ್ನ ನಾವು ಕೇವಲ ಸ್ವಾರ್ಥದ ದೃಷ್ಟಿಯಿಂದ ತಮ್ಮ ರಾಜ್ಯವನ್ನ ವಿಸ್ತರಿಸ್ಕೊಳ್ಳೋದಕ್ಕೆ ಮಾತ್ರ ನೋಡ್ತಾ ಇರ್ತಾರೆ. ಯಾರ ಮೇಲೋ ಸೇಡನ್ನ ತೀರಿಸ್ಕೊಳ್ಳೋದಕ್ಕೆ ನೋಡ್ತಾ ಇರ್ತಾರೆ. ಬೇಟೆ ಆಡ್ಬೇಕೆಂದು ಜನ ಹೇಗೆ ಆಡ್ತಾರೋ ಹಾಗೆ ಕೂತು ಸಾಕಾಗಿ ಯುದ್ಧ ಮಾಡಬೇಕು ಅಂತ ಹಲವಾರು ರಾಜರು ಹೊರಡ್ತಾರೆ.
ಆ ಯುದ್ಧಗಳು ಅಂಥವರಿಗೆ ಒಂದು ಕ್ರೀಡೆ ಇದ್ದಂತೆ, ಒಂದು ಆಟವಿದ್ದಂತೆ. ಆದ್ರೆ ಇಲ್ಲಿ ಅರ್ಜುನ ಬೇಡ ಬೇಡ ಅಂತಿದ್ರೂ ಕೂಡ ಯುದ್ಧ ಅವನ ಪಾಲಿಗೆ ಬಂದಿದೆ. ಅದು ಸರಿಯೋ ತಪ್ಪೋ ಅನ್ನುವಂಥ ಅನುಮಾನಿಸುವಂಥ ಪ್ರಸಂಗವೇ ಇಲ್ಲ. ದುರ್ಯೋಧನನಿಂದ ಸಾಕಷ್ಟು ಬಾರಿ ಘಾಸಿಗೆ ಒಳಪಟ್ಟಿರುವಂಥವ್ರು ನೀವು. ಇಲ್ಲಿ ಯುದ್ಧ ಮಾಡಿದ್ರೆ ಅನುಮಾನವಿಲ್ಲದೆಯೇ ನಿನಗೆ ಸದ್ಗತಿ ಸಿಗುತ್ತೆ ಅಂತ ಹೇಳಿ ಕೃಷ್ಣ ಹೇಳ್ತಿರುವಂಥದ್ದು. ಇಂತಹ ಧರ್ಮಯುದ್ಧ ಮಾಡುವಂಥ ಅವಕಾಶ ಎಲ್ರ ಪಾಲಿಗೂ ಬರೋದಿಲ್ಲ. ಸಾಯುವುದು ದೊಡ್ಡದಲ್ಲ, ಆದ್ರೆ ಯಾರಿಗಾಗಿ ಯಾವ ಉದ್ದೇಶಕ್ಕಾಗಿ ನಾವು ಸಾಯ್ತಾ ಇದ್ದೇವೆಯೋ ಅದು ಮುಖ್ಯ. ಧರ್ಮ ಯುದ್ಧದಲ್ಲಿ ಅರ್ಜುನ ಗೆಲ್ಲದೇ ಇರಬಹುದು, ಆದರೂ ಒಂದು ಒಳ್ಳೆಯ ಉದ್ದೇಶಕ್ಕೆ ತನ್ನ ಪ್ರಾಣವನ್ನಾದ್ರೂ ಕೊಟ್ರೆ ಅದಕ್ಕೊಂದು ಬದುಕಿನಲ್ಲಿ ಒಂದು ಸಮಾಧಾನವಿದೆ, ಒಂದು ಸಾರ್ಥಕತೆ ಇದೆ. ಇಂದಿನ ಯುಗಮಾನದಲ್ಲಿಯೂ ನಾವಿದನ್ನು ಗಮನಿಸಬೇಕು ಅಂತಂದ್ರೆ ಅದು ನಮ್ಮ ಸೈನ್ಯ. ಸೈನ್ಯ ನಮ್ಮ ರಾಷ್ಟ್ರವನ್ನ ರಕ್ಷಿಸುವುದಕ್ಕೋಸ್ಕರ ಗಡಿಯಲ್ಲಿ ನಿಂತು ಹೋರಾಡ್ತಾ ಇದ್ದಾರೆ. ಹಾಗಿದ್ಮೇಲೆ ಅವರು ಮತ್ತೊಬ್ಬರ ಮನುಷ್ಯರನ್ನ ಸಾಯಿಸುವುದು ಕೆಟ್ಟದು ಅಂತ ಹೇಳಿ ನಾವು ಹೇಳಲಿಕ್ಕಾಗತ್ಯೆ? ಇಲ್ಲ. ಅವರು ರಾಷ್ಟ್ರ ರಕ್ಷಣೆಗೋಸ್ಕರ ಗಡಿಯಲ್ಲಿ ನಿಂತು ಕಾಯ್ತಾ ಇದ್ದಾರೆ. ಗಡಿಯನ್ನ ಮೀರಿ ನಮ್ಮ ಜನತೆಗೆ ತೊಂದರೆ ಕೊಡ್ಲಿಕ್ಕಾಗಿ ಅವ್ರು ಬಂತು ಅಂತಂದ್ರೆ ನಮ್ಮ ಸೈನ್ಯ ಅವರನ್ನ ಹೊಡೆದುರುಳಿಸುತ್ತೆ. ಆಪರೇಷನ್ ಸಿಂಧೂರ್ ಅನ್ನುವಂಥದ್ದು ಒಂದು ಧರ್ಮ ಯುದ್ಧ. ಇಂಥ ಒಂದು ಯುದ್ಧದಲ್ಲಿ ನಮ್ಮವರು ಕೂಡ ಹಲವಾರು ಮಂದಿ ಸಾಯುಜ್ಯವನ್ನ ಹೊಂದುತ್ತಾರೆ. ಅಂಥ ಕಾಲಘಟ್ಟದಲ್ಲಿ ಅವರು ಗೆಲ್ಲದೆ ಸಾಯುಜ್ಯವನ್ನ ಹೊಂದಿದ್ರೂ ಕೂಡ ಅವರೆಲ್ಲರೂ ಕೂಡ ಒಂದು ಒಳ್ಳೆಯ ಉದ್ದೇಶಕ್ಕೆ, ರಾಷ್ಟ್ರಕ್ಕೆ, ತಾಯಿ ಭಾರತೀಯ ಮಡಿಲಿನಲ್ಲಿ ಪ್ರಾಣಾರ್ಪಣೆಯನ್ನ ಮಾಡಿರುವಂಥವ್ರು. ಅವರಿಗೆ ಅಷ್ಟೇ ಗೌರವಯುತವಾದಂಥ ಕಳಿಸಿಕೊಡುವಿಕೆಯು ಕೂಡ ಈ ರಾಷ್ಟ್ರದ ಮೂಲಕ ಸರ್ಕಾರ ನಡೆಸ್ಕೊಳ್ಳುತ್ತೆ. ಹಾಗಾಗಿ ಸ್ವರ್ಗದ ಬಾಗಿಲಿನಂತೆ ಇರುವಂತಹ ಧರ್ಮ ಯುದ್ಧಕ್ಕೆ ನೀನು ಅಂಜಬೇಡ ಅಂತ ಹೇಳ್ತಿರುವಂಥದ್ದು. ಸೈನ್ಯದಲ್ಲಿರುವಂಥ ಪ್ರತಿಯೊಂದು ಸೇನೆಯ ಅಧಿಕಾರಿಗಳಾಗಲಿ, ಸೇನೆಯಲ್ಲಿರುವಂಥ ಎಲ್ಲ ಸದಸ್ಯರು ಕೂಡ ಹಾಗೆಯೇ ಅಲ್ವೇ? ಸ್ವರ್ಗದ ಬಾಗಿಲು ನಮಗೆ ತೆರೆದಿದೆ, ಆ ಸ್ವರ್ಗದ ಬಾಗಿಲಿನಲ್ಲಿ ನಾವು ಯುದ್ಧವನ್ನ ಮಾಡ್ತೇವೆ ಅಂತ ಹೇಳಿ ಹೊರಡ್ತಾರಲ್ವಾ? ಎಂಥ ಅಪರೂಪದ ಸನ್ನಿವೇಶ. ಭಾರತದಲ್ಲಿ ಕೋಟ್ಯಾಂತರ ಮಂದಿ ಪ್ರಜೆಗಳಿದ್ದೀವಿ, ಆದ್ರೆ ಅಂಥ ಒಂದು ಯೋಗ ನಮ್ಮೆಲ್ರಿಗೂ ಸಿಗುತ್ತಾ? ಖಂಡಿತವಾಗಿಯೂ ಇಲ್ಲ. ನಾವೆಲ್ಲ ಇಲ್ಲಿಯೇ ಇದ್ದೇವೆ. ಯಾಕೆಂದ್ರೆ ನಮಗೆ ಭಾರತ ಮಾತೆಯ ಸೇವೆಯನ್ನ ಮಾಡ್ಲಿಕ್ಕಾಗಿ ನಮಗೆ ಯೋಗ ಬಂದಿಲ್ಲ, ಯೋಗ್ಯತೆಯನ್ನ ನಾವು ಗಳಿಸ್ಕೊಂಡು ಕೂಡ ಇಲ್ಲ. ಆದ್ರೆ ಸೇನೆಗೆ ಸೇರುವಂತಹ ಒಂದು ಅವಕಾಶ ತುಂಬ ಕಡಿಮೆ ಮಂದಿಗೆ ಬರುತ್ತೆ. ಹಲವಾರು ಮಂದಿಗೆ ಆ ಅವಕಾಶ ಬಂದರೂ ಕೂಡ ಅದನ್ನ ಕೆಲವರು ಮಾತ್ರ ಪಡ್ಕೊಳ್ತಾರೆ.
ಅಂಥ ಯೋಗ ಯೋಗ್ಯತೆಯ ಮೂಲಕ ರಾಷ್ಟ್ರ ರಕ್ಷಣೆಗೆ ಅವ್ರು ನಿಲ್ತಾರೆ. ಅಂದಮೇಲೆ ನಾವು ಇಲ್ಲಿ ಸಮಾಜದ ರಕ್ಷಣೆಗಾದ್ರೂ ಕೆಲವು ಕಾಲ ನಿಲ್ಬೇಕಲ್ವಾ? ಪರಿವಾರದ ರಕ್ಷಣೆಗಾಗಿ ನಾವು ನಿಲ್ಬೇಕಲ್ವಾ? ಸಮಾಜವನ್ನ ಒಳ್ಳೆಯ ಮಾರ್ಗದಲ್ಲಿ ಕೊಂಡೊಯ್ದಕ್ಕಾದ್ರೂ ನಾವು ಕೆಲವು ಬಾರಿ ಕ್ಷತ್ರಿಯರಾಗಬೇಕಲ್ವಾ? ಹಾಗಾಗಿಯೇ ಮುದ್ದುರಾಮ ಕೂಡ ಹೀಗೆ ಹೇಳ್ತಾ ಇದ್ದಾನೆ. ದೊಡ್ಡವರ ಬಾಳಿನಲಿ ಆಗೊಮ್ಮೆ ಈಗೊಮ್ಮೆ, ದೊಡ್ಡವರ ಬಾಳಿನಲಿ ಆಗೊಮ್ಮೆ ಈಗೊಮ್ಮೆ, ಸಣ್ಣತನ ಇನಿತು ಇಲ್ಲವೇ ನಂದಲ್ಲ, ಕಂಡು ಒಳಿತನ್ನಷ್ಟೇ ಮರೆತು ಬಿಡು ಅವಗುಣವ, ಕಂಡು ಒಳಿತನ್ನಷ್ಟೇ ಮರೆತು ಬಿಡು ಅವಗುಣವ, ಜಲಕ್ಷೀರ ನ್ಯಾಯ ಅರಿ ಮುದ್ದು ರಾಮ, ಜಲಕ್ಷೀರ ನ್ಯಾಯ ಅರಿ ಮುದ್ದು ರಾಮ. ಸಮಾಜದಲ್ಲಿಯೂ ಕೂಡ ಒಳಿತನ್ನಷ್ಟೇ ನಾವು ಕಾಣುತ್ತಾ ಅವಗುಣಗಳನ್ನೆಲ್ಲ ಅನ್ಯಾಯಗಳನ್ನೆಲ್ಲ ಹೊಡೆದುರುಳಿಸುವಂತಹ ಕಾರ್ಯಗಳನ್ನ ಮಾಡುತ್ತಾ ಜಲಕ್ಷೀರದ ನ್ಯಾಯವನ್ನ ನಾವು ನಮ್ಮ ಕೈಲಾದಷ್ಟು, ನಮ್ಮ ಒಳಿತಿಗೆ, ನಮ್ಮ ಅರಿವಿಗೆ ಬಂದಷ್ಟು ಕೈಗೊಳ್ಳುತ್ತಾ ಸಮಾಜಕ್ಕಾಗಿ, ಪರಿವಾರಕ್ಕಾಗಿ, ಈ ರಾಜ್ಯಕ್ಕಾಗಿ ಮತ್ತು ಈ ದೇಶಕ್ಕಾಗಿ ನಾವೆಲ್ಲರೂ ಕೂಡ ಸನ್ನದ್ಧರಾಗೋಣ ಅನ್ನುವಂಥದ್ದೇ ಇಂದಿನ ಮುದ್ದುರಾಮನ ಮತ್ತು ಕೃಷ್ಣನ ನುಡಿಗಳು. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.